ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರೂ ಆಗಿರುವ ಭೀಮಣ್ಣ ನಾಯ್ಕ್ ಅವರು ಮಂಗಳವಾರ ಅಭಿಮಾನಿಗಳ ಹಾಗೂ ಪಕ್ಷದ ಧುರೀಣರ ಭರ್ಜರಿ ಬೆಂಬಲದೊಂದಿಗೆ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ವಿಧಾನ ಪರಿಷತ್ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಕೆ ವೇಳೆ ನಡೆದ ಬೃಹತ್ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಹಾಗೂ ಭೀಮಣ್ಣ ನಾಯ್ಕರ ಶಕ್ತಿ ಪ್ರದರ್ಶನ ಜೊತೆಯಲ್ಲಿ ಕಾರ್ಯಕರ್ತರಲ್ಲಿ ಚುನಾವಣಾ ಉತ್ಸಾಹದ ಅಬ್ಬರದ ಪ್ರದರ್ಶನಕ್ಕೆ ಸಾಕ್ಷಿಯಾಗಿತ್ತು. ಬೆಳಿಗ್ಗೆ 10:30ಕ್ಕೆ ನಗರದ ಮಿತ್ರ ಸಮಾಜ ಮೈದಾನದ ಬಳಿ ಕಾಂಗ್ರೆಸ್ ಕಾರ್ಯಕರ್ತರು, ಧುರೀಣರು, ನಗರಸಭೆ ಸದಸ್ಯರು ಜಮಾಯಿಸಿದ್ದರು. ಇದಕ್ಕೂ ಮುನ್ನ ಸುಮಾರು 11:30ಕ್ಕೆ ಮಿತ್ರ ಸಮಾಜ ಮೈದಾನಕ್ಕೆ ಆಗಮಿಸಿದ ವಿಧಾನ ಪರಿಷತ್ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್, ಮಾಜಿ ಸಚಿವ ಹಾಗೂ ಶಾಸಕ ಆರ್ವಿ ದೇಶಪಾಂಡೆ, ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಮಧು ಬಂಗಾರಪ್ಪ ನೆರೆದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಕೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ ಎಲ್ಲರನ್ನ ಸ್ವಾಗತಿಸಿ ಮಾತನಾಡಿದ ಆರ್ವಿ ದೇಶಪಾಂಡೆಯವರು, ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿಯವರ ಅನುಮತಿ ಮೇರೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕರು ವಿಧಾನ ಪರಿಷತ್ ಚುನಾವಣೆಗೆ ನಾಮಪತ್ರ ಸಲ್ಲಿಸಲಿದ್ದಾರೆ. ಚುನಾವಣೆಯನ್ನ ಯಾರೂ ಹಗುರವಾಗಿ ಸ್ವೀಕರಿಸಬಾರದು. ಇಲ್ಲಿಯವರೆಗೆ 5 ಬಾರಿ ನಿರಂತರವಾಗಿ ಕಾಂಗ್ರೆಸ್ನವರು ವಿಧಾನ ಪರಿಷತ್ ಚುನಾವಣೆ ಗೆಲ್ಲುತ್ತಾ ಬಂದಿದ್ದೇವೆ. ಚುನಾವಣೆ ಗೆಲ್ಲಲು ನಿಷ್ಠೆ, ಪ್ರಾಮಾಣಿಕತೆ ಇರಬೇಕು. ಛಲ ಇದ್ರೆ ಅಸಾಧ್ಯವನ್ನ ಸಾಧ್ಯ ಮಾಡಬಹುದು. ಕಾಂಗ್ರೆಸ್ ಕಾರ್ಯಕರ್ತರು ಇದನ್ನ ಛಲವಾಗಿ ಸ್ವೀಕರಿಸಬೇಕೆಂದು ಕರೆ ನೀಡಿದರು. ನಾಮಪತ್ರ ಸಲ್ಲಿಕೆಯಾದ ಕೂಡಲೇ ಕಾರ್ಯಕರ್ತರು ಮತದಾರರನ್ನ ಭೇಟಿಯಾಗಿ ಮನವೊಲಿಸಬೇಕು. ಗ್ರಾಮ ಪಂಚಾಯತ್ ಚುನಾವಣೆ ಪಕ್ಷ ಆಧಾರಿತವಾಗಿ ಆಗಿರಲಿಲ್ಲ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಅವರು, ಸ್ಥಳೀಯ ಸಂಸ್ಥೆಗಳಿಂದ ನಡೆಯುತ್ತಿರುವ ವಿಧಾನ ಚುನಾವಣೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಭೀಮಣ್ಣ ನಾಯ್ಕ್ ಆಯ್ಕೆ ಮಾಡಲಾಗಿದೆ. ಒಮ್ಮತದಿಂದ ತೀರ್ಮಾನ ತೆಗೆದುಕೊಂಡಿರುವುದನ್ನ ನೋಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಭವಿಷ್ಯ ಬರಲಿದೆ ಎಂಬ ವಿಶ್ವಾಸ ಮೂಡಿದೆ ಎಂದರು. ನಂತರ ಕಾರ್ಯಕರ್ತರ ಉತ್ಸಾಹದ ಘೋಷಣೆಗಳೊಂದಿಗೆ ಬೃಹತ್ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದವರೆಗೆ ಸಾಗಿತ್ತು. ಮೆರವಣಿಗೆಯಲ್ಲಿ ವಿಧಾನ ಪರಿಷತ್ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್, ಮಾಜಿ ಸಚಿವ ಹಾಗೂ ಶಾಸಕ ಆರ್ವಿ ದೇಶಪಾಂಡೆ, ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಮಾಜಿ ಶಾಸಕರಾದ ಸತೀಶ್ ಸೈಲ್, ಶಾರದಾ ಶೆಟ್ಟಿ, ಮಂಕಾಳ್ ವೈದ್ಯ, ಕೆಎಚ್ ಗೌಡ, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಹಾಗೂ ಕರ್ನಾಟಕ ಕರಾವಳಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ನಿವೇದಿತಾ ಆಳ್ವ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಧುರೀಣರಾದ ಮಧು ಬಂಗಾರಪ್ಪ, ಪ್ರಶಾಂತ್ ದೇಶಪಾಂಡೆ, ಸಾಯಿ ಗಾಂವ್ಕರ್, ಸುಷ್ಮಾ ರಾಜಗೋಪಾಲ್, ಶಂಭು ಶೆಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣ ಮೂಲಿಮನೆ, ಜಯಶ್ರೀ ಮೊಗೇರ್, ಗಾಯತ್ರಿ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ಪ್ರದೀಪ್ ನಾಯ್ಕ್ ದೇವರಬಾವಿ, ಶಿರಸಿಯ ಎಸ್ಕೆ ಭಾಗವತ್, ಶ್ರೀಪಾದ್ ಕಡವೆ, ಕಾರವಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ಪ್ರಭಾಕರ್ ಮಾಳ್ಸೇಕರ್, ಅಂಕೋಲಾದ ಜಿಎಂ ಶೆಟ್ಟಿ, ಕಾರವಾರ ನಗರಸಭೆಯ ಕಾಂಗ್ರೆಸ್ ಸದಸ್ಯರು ಮತ್ತು ಇತರರು ಉಪಸ್ಥಿತರಿದ್ದರು. ಕುಮಟಾ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಒಂದೆರಡು ತಿಂಗಳಿಂದ ಪಾನ್, ಗುಟ್ಕಾ ತಿಂದು ಉಗಿಯುವವರಿಗೆ ದಂಡ ಹಾಕಲಾಗುತ್ತಿದೆಯಾದರೂ ಅದು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕತೆಯಿಂದ ನಡೆಯುತ್ತದೆ ಮತ್ತು ಉದ್ದೇಶ ಏನು ಎಂಬ ಪ್ರಶ್ನೆ ಹುಟ್ಟುಹಾಕಿದೆ.
ಕಾರವಾರ ನಗರವನ್ನ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಪಾನ್ ಜೊತೆ ಕಂಡ ಕಂಡಲ್ಲಿ ಕಸ ಎಸೆಯುವವರಿಗೆ ನಗರಸಭೆ ದಂಡ ವಿಧಿಸುತ್ತಿದೆ. ಜೊತೆಗೆ ಕಡ್ಡಾಯವಾಗಿ ಪ್ರತಿದಿನದ ಪರಿಶೀಲನೆ ಮುಂದುವರೆಸಿದ್ದಾರೆ. ನಗರ ಸ್ವಚ್ಛವಾಗಿ ಕಂಗೊಳಿಸುತ್ತಿದೆ. ಆದರೆ ಕುಮಟಾ ಪಟ್ಟಣದ ಸ್ವಚ್ಛತೆ ಕಥೆ ಬದಿಗಿಟ್ಟು ಅದರ ಉಪಕಥೆ ಎಂಬಂತೆ ಹೊಸ ಬಸ್ ನಿಲ್ದಾಣದ ವಿಚಾರವನ್ನ ಮುಖ್ಯ ಭೂಮಿಕೆಗೆ ತಂದ್ರೆ ಸಾಲು ಸಾಲಾಗಿ ಪ್ರಶ್ನೆಗಳೇ ಹುಟ್ಟಿಕೊಳ್ಳುತ್ತವೆ. ಬಸ್ ನಿಲ್ದಾಣ ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿದೆ. ಎಲ್ಲೆಂದರಲ್ಲಿ ಉಗುಳಿದ ಕಲೆಗಳು, ವಾರದಿಂದ ಸ್ವಚ್ಛವೇ ಆಗಿಲ್ಲವೇನೋ ಎಂದೆನಿಸುವ ಬಸ್ ನಿಲ್ದಾಣದ ಆವರಣದಲ್ಲಿ ಕಾಣುವ ಪ್ಲಾಸ್ಟಿಕ್ಗಳು, ಬಾಟಲ್ಗಳು, ಹಣ್ಣಿನ ಸಿಪ್ಪೆಗಳು, ವಿವಿಧ ತ್ಯಾಜ್ಯಗಳು. ಬಸ್ಗಳನ್ನ ಏರುವಾಗ ಪ್ರಯಾಣಿಕರು ವಾಕರಿಕೆ ಬರಿಸಿಕೊಳ್ಬೇಕು. ಜೊತೆಗೆ ಅಲ್ಲಿ ಇನ್ನು ತ್ಯಾಜ್ಯಗಳು, ಗುಟ್ಕಾ ಉಗಿದ ಜಾಗಗಳನ್ನ ಬಿಟ್ಟು ಬೇರೆಡೆ ಕಾಲಿಡಲು ಸಾಧ್ಯವಾಗದೇ ಇರುವಷ್ಟರ ಮಟ್ಟಿಗೆ ಹೇಸಿಗೆ ಹುಟ್ಟಿಸುವ ನೆಲ ಮುಂತಾದವುಗಳ ಮೇಲೆಯೇ ಪಾದ ಊರಿ ಬಸ್ ಹತ್ತಬೇಕು. ಬಸ್ ನಿಲ್ದಾಣದ ಸ್ವಚ್ಛತೆಯನ್ನ ಶೌಚಾಲಯ ನಿರ್ವಹಣೆ ಗುತ್ತಿಗೆ ಪಡೆದವರು ಮಾಡಬೇಕಿದ್ರೂ ಅವರು ಶೌಚಾಲಯವನ್ನೇ ಅತ್ಯಂತ ಕೆಟ್ಟದಾಗಿ ಇಟ್ಟುಕೊಂಡಿರುವಾಗ ಬಾಕಿ ನಿರ್ವಹಣೆ ಅಪೇಕ್ಷೆ ಮಾಡುವಂತಿಲ್ಲ. ಅವರಿಂದ ಮಾಡಿಸಲಾಗದಿದ್ರೆ ಶೌಚಾಲಯ ಹೊರತಾಗಿ ಬಾಕಿ ನಿರ್ವಹಣೆಯನ್ನ ಸಾರಿಗೆ ಇಲಾಖೆಯವರಾದರೂ ನೋಡಿಕೊಳ್ಬೇಕು. ಆದ್ರೆ ಯಾರಿಗೂ ಇಚ್ಛಾಶಕ್ತಿ ಇದ್ದಂತಿಲ್ಲ. ಪ್ರಶ್ನೆ ಮೂಡೋದು ಎಲ್ಲಿ ಎಂದ್ರೆ, ಉಗುಳುವವರ ಮೇಲೆ ದಂಡ ವಿಧಿಸುತ್ತಿರುವ ಇಲಾಖೆ ಅದರಿಂದ ಬರುವ ಆದಾಯದಲ್ಲಿ ಪ್ರತಿದಿನ 100 ರೂಪಾಯಿ ತೆಗೆದಿಟ್ರೂ ಬಸ್ ನಿಲ್ದಾಣವನ್ನ ಸ್ವಚ್ಛ ಮಾಡಿಸಬಹುದಿತ್ತು. ಆದ್ರೆ ಸ್ವಚ್ಛತೆ ಕಾಯ್ದುಕೊಳ್ಳುವ ಉದ್ದೇಶಕ್ಕಿಂತ ಹಣ ವಸೂಲಿ ಮಾಡಬಹುದು ಎನ್ನುವ ಧೋರಣೆಗೆ ಹೆಚ್ಚಿನ ತೂಕ ಹೊಂದಿದಂತೆ ಕಾಣುತ್ತಿದೆ ಎಂಬುದು ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯವಾಗಿದೆ. ನಿಲ್ದಾಣದಲ್ಲಿ ಯಾವುದೇ ಸೂಚನಾ ಫಲಕಗಳಿಲ್ಲ. ಜೊತೆಗೆ ದಂಡ ವಸೂಲಿ ಎಷ್ಟು ಜನರದ್ದು ಆಗುತ್ತಿದೆ ಎಂಬ ಲೆಕ್ಕ ಸರಿಯಾಗಿ ಯಾರಿಂದಲೂ ಸಿಗುತ್ತಿಲ್ಲ. ಕಂಟ್ರೋಲರ್ ಬಳಿ ಕೇಳಿದ್ರೆ ವಾರದಿಂದ ದಂಡ ವಸೂಲಿ ಮಾಡುವವರ ಸುಳಿವಿಲ್ಲ ಎನ್ನುತ್ತಾರೆ. ಕಚೇರಿ ಒಳಗಿನ ನಿಯಂತ್ರಕರನ್ನ ಕೇಳಿದ್ರೆ ಈಗಷ್ಟೇ ಒಂದಿಬ್ಬರಿಗೆ ದಂಡ ವಿಧಿಸಿದ್ದಾರೆ, ಇಲ್ಲೇ ಎಲ್ಲೋ ಇದ್ದಾರೆ ಎನ್ನುತ್ತಾರೆ. ಉಗುಳುವವರಿಗೆ, ಶೌಚಾಲಯ ಹೊರತಾಗಿ ಆವರಣದ ಬೇರೆ ಕಡೆ ಮೂತ್ರ ವಿಸರ್ಜನೆ ಮಾಡುವವರಿಗೆ, ಕಸ ಎಸೆಯುವವರಿಗೆ ಪ್ರತ್ಯೇಕ ರೀತಿಯಲ್ಲಿ ದಂಡ ವಸೂಲಿ ಮಾಡಲಾಗ್ತಿದೆ ಎನ್ನುತ್ತಾರೆ. ಒಂದು ಮೂಲದ ಪ್ರಕಾರ ಪ್ರತಿದಿನ ಕನಿಷ್ಠ 50ಕ್ಕೂ ಹೆಚ್ಚು ಮಂದಿಗೆ ದಂಡ ಹೇರಲಾಗುವ ಮಾಹಿತಿ ಸಿಕ್ಕಿದೆ. ಆದರೆ ಇವರು 8ರಿಂದ 10 ಮಂದಿಗೆ ದಂಡ ಹಾಕುತ್ತಿದ್ದೇವೆ ಎನ್ನುತ್ತಾರೆ. ಇನ್ನು ಬಸ್ ನಿಲ್ದಾಣದ ಶೌಚಾಲಯ ನಿರ್ವಹಣೆಯನ್ನ ಯಾವುದೋ ಹೊರರಾಜ್ಯದವರಿಗೆ ಗುತ್ತಿಗೆ ನೀಡಲಾಗಿದೆ. ಮೂತ್ರ ವಿಸರ್ಜನೆಗೆ ಕಾಸು ಪಡೆಯುವ ಇವರು ನಿರ್ವಹಣೆ ಮಾಡೋದೇ ಇಲ್ಲ. ತಿಂಗಳಿಗೆ 2-4 ಬಾರಿ ಬ್ಲೀಚಿಂಗ್ ಪೌಡರ್ ಸುರಿಯೋದು ಬಿಟ್ರೆ ಸ್ವಚ್ಛತೆ ಸತ್ತು ಹೋಗಿದೆ ಎಂದೇ ಹೇಳಬಹುದು. ಆದರೆ ಇದನ್ನ ಪ್ರಶ್ನಿಸಿ ವ್ಯವಸ್ಥೆ ಸರಿಪಡಿಸಲು ಯಾವೊಬ್ಬ ಅಧಿಕಾರಿ, ಜನಪ್ರತಿನಿಧಿಯಿಂದಲೂ ಸಾಧ್ಯವಾಗ್ತಿಲ್ಲ.
ಇನ್ನು ಹಳಿಯಾಳದ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಯಿಂದ ಸ್ಥಳೀಯ ರೈತರಿಗೆ ಅನ್ಯಾಯವಾಗುತ್ತಿದ್ದು, ರೈತರ ಬೇಡಿಕೆಗೆ ಸಕ್ಕರೆ ಕಾರ್ಖಾನೆಗಳು ಸ್ಪಂದಿಸದಿದ್ರೆ ರೈತರಿಂದ ಬೃಹತ್ ಪ್ರತಿಭಟನೆ ಎದುರಿಸಬೇಕಾಗುತ್ತದೆ ಎಂದು ಹಳಿಯಾಳದ ರೈತ ಹಿತರಕ್ಷಣಾ ಸಮಿತಿ ಎಚ್ಚರಿಸಿದೆ. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಮಿತಿ ಅಧ್ಯಕ್ಷ ಅಪ್ಪರಾವ್ ಪೂಜಾರಿ, ಹಳಿಯಾಳ ಭಾಗದ ಜನರಿಗೆ ವರದಾನವಾಗಲಿದೆ ಎಂದು ನಂಬಿ 2006ರಲ್ಲಿ ಕಾರ್ಖಾನೆ ಸ್ಥಾಪಿಸಲು ಅವಕಾಶ ಮಾಡಿಕೊಡಲಾಗಿತ್ತು. ಈ ವೇಳೆ ಜಮೀನು ಕೊಟ್ಟ ರೈತರ ಮನೆಯಲ್ಲಿ ಒಬ್ಬರಿಗೆ ಕಾರ್ಖಾನೆಯಲ್ಲಿ ನೌಕರಿ ನೀಡುತ್ತೇವೆ, ಜಮೀನು ಕೊಟ್ಟ ರೈತರ ಮನೆಯಲ್ಲಿಯ ಒಬ್ಬರ ಸಂಪೂರ್ಣ ಶಿಕ್ಷಣ ವೆಚ್ಚ ಭರಿಸುತ್ತೇವೆ, ಸ್ಥಳೀಯರಿಗೆ ಮೊದಲ ಆದ್ಯತೆ ಮೇರೆಗೆ ಕಬ್ಬು ಕಟಾವು ಮಾಡುತ್ತೇವೆ ಮತ್ತು ಕಬ್ಬು ಬೆಳೆ ಅಭಿವೃದ್ಧಿಪಡಿಸಲು ಕೈಜೋಡಿಸುತ್ತೇವೆ ಎಂದು ಮತ್ತು ಪರಿಸರಕ್ಕೆ ಹಾನಿಯಾಗದಂತೆ ಹಾಗೂ ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಕರಾರುಗಳನ್ನ ಮಾಡಿ ಜಿಎಂಆರ್ ಕಂಪನಿ ನಮ್ಮಿಂದ ಜಮೀನು ಪಡೆದುಕೊಂಡಿದ್ದರು. ಆದರೆ ಕೇವಲ 4 ವರ್ಷ ನಡೆಸಿ 2011ರಲ್ಲಿ ಕೋಟ್ಯಾಂತರ ರೂಪಾಯಿ ಲಾಭ ಮಾಡಿಕೊಂಡು ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆಯವರಿಗೆ ಮಾರಾಟ ಮಾಡಿ ಹೋದ್ರು. ನಂತರದಲ್ಲಿ ಬಂದ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆ ಈ ಕರಾರುಗಳನ್ನ ಗಾಳಿಗೆ ತೂರಿ ಪ್ರತಿ ವರ್ಷ ದರ ನಿಗದಿಸಿ ಸ್ಥಳೀಯ ಕಬ್ಬು ಕಟಾವು ವಿಳಂಬವಾಗಿ ಮಾಡ್ತಿದೆ. ಸ್ಥಳೀಯ ವಾಹನ ಮಾಲೀಕರಿಗೆ ಸರಿಯಾಗಿ ಬಾಂಡ್ ಮಾಡಿಕೊಳ್ಳದಿರೋದು ಮತ್ತು ರೈತರಿಗೆ ಗೇಟ್ ಪಾಸ್ ವಿತರಣೆ ಸರಿಯಾಗಿ ಮಾಡದೇ ಇರೋದು, ಕೇವಲ ಸ್ಥಳೀಯ ವಾಹನಗಳಿಗೆ ಮಾತ್ರ ಬಸ್ ಪಾಳಿ ಅಂತ ಹೇಳಿ ವಾಹನಗಳನ್ನ ಒಂದು ದಿನ ಖಾಲಿ ನಿಲ್ಲಿಸಲಾಗುತ್ತದೆ. ಮಹಾರಾಷ್ಟ್ರದವರಿಗೆ ಈ ನಿಯಮಗಳು ಅನ್ವಯಿಸುವುದಿಲ್ಲ. ಈ ರೀತಿ ತಾರತಮ್ಯ ಸೇರಿದಂತೆ ಒಂದಿಲ್ಲೊಂದು ರೀತಿಯಲ್ಲಿ ಸ್ಥಳೀಯ ರೈತರ ಮೇಲೆ ಅನ್ಯಾಯ ಮಾಡುತ್ತಲೇ ಬರುತ್ತಿದೆ. ರೈತರಾದ ನಾವು ತುಂಬಾ ಮುಗ್ಧ ಸ್ವಭಾವದವರಿದ್ದು ಇದರ ದುರುಪಯೋಗವನ್ನ ಸಕ್ಕರೆ ಕಾರ್ಖಾನೆಯವರು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಕಳೆದ ಬಾರಿಯೂ ಸಹ ಕಾರ್ಖಾನೆಯವರು ಇದೇ ರೀತಿ ಮಾಡಿದ ಕಾರಣಕ್ಕಾಗಿ ತುಕಾರಾಂ ಪಾಟೀಲ್ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಕೂಡಲೇ ವರ್ಗಾಯಿಸಬೇಕೆಂದು ಎಸ್ಎಲ್ ಘೋಟ್ನೇಕರ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದಾಗ ಸಹಾಯಕ ಕಮಿಷನರ್ ಎದುರು ಇಲ್ಲಿಂದ ವರ್ಗಾಯಿಸುತ್ತೇವೆ ಎಂದಿದ್ರು. ಆದರೆ ಅವರನ್ನ ಇನ್ನೂ ವರ್ಗಾಯಿಸಿಲ್ಲ. ಅಲ್ಲದೆ ಹಿರಿಯ ಅಧಿಕಾರಿ ಕೃಷ್ಣಕಾಂತ್ ರೆಡ್ಡಿ ಜೊತೆ ಸೇರಿ ರೈತರ ವಿರುದ್ಧ ಸೇಡು ತೀರಿಸಿಕೊಳ್ಳುವ ತಂತ್ರಗಾರಿಕೆ ನಡೆಸುತ್ತಿದ್ದು, ಇಂತಹ ದರ್ಪ ತೋರಿಸುವ ವ್ಯಕ್ತಿಗಳ ಮೇಲೆ ಕ್ರಮವಾಗಬೇಕೆಂದು ಅಪ್ಪಾರಾವ್ ಒತ್ತಾಯಿಸಿದ್ರು.
ಸಕ್ಕರೆ ಫ್ಯಾಕ್ಟರಿಯವರು ಹಳಿಯಾಳದ ಸ್ಥಳೀಯ ಕಬ್ಬಿಗೆ ಮೊದಲ ಪ್ರಾಶಸ್ತ್ಯ ಕೊಡಬೇಕು. ಅಲ್ಲಿಯ ವಾಹನ ಮಾಲಕರಿಗೆ ಕಟಾವು ಮಾಡೋದಕ್ಕೆ ಅನುಮತಿ ಕೊಡಬೇಕು. ಆ ಸ್ಥಳೀಯ ಕಬ್ಬು ಕಟಾವು ಮಾಡೋದಕ್ಕೆ ಅನುಮತಿ ಕೊಡಬೇಕು. ಕೇಂದ್ರ ವಿಭಾಗದ ಕೃಷ್ಣಕಾಂತ್ ರೆಡ್ಡಿ ಮತ್ತು ತುಕಾರಾಮ್ ಪಾಟೀಲ್ ಇವರ ಮೇಲೆ ಶಿಸ್ತು ಕ್ರಮ ತಗೊಳ್ಬೇಕು ಮತ್ತು ರೈತರಿಗೆ ಇನ್ನು ಮುಂದೆ ಯಾವುದೇ ರೀತಿಯ ಅನ್ಯಾಯ ಆಗೋದಕ್ಕೆ ಅವಕಾಶ ಮಾಡಿಕೊಡಬಾರದು. ಸಾಕಷ್ಟು ಈ ರೀತಿ ಉದಾಹರಣೆಗಳಿದ್ದಾವೆ. ಚೋಪಡಿ ಅಂತ ಹೇಳಿ ಒಬ್ಬ ರೈತನ ಡೊಮ್ಗೇರಾಗ ನಿವಾಸಿ ಅವನು. ಆ ಚೋಪಡಿಯ ಆ ಕಬ್ಬಿಗೆ 8 ದಿನ ಆತನ ಗಾಡಿ ಖಾಲಿ ಮಾಡಿಕೊಳ್ಳಿಲ್ಲ. ಹಾಗಾಗಿ ಅವನು ಸಾಕಷ್ಟು ನಷ್ಟವನ್ನು ಅನುಭವಿಸಬೇಕಾಯಿತು. ಕಬ್ಬು ಒಣಗಿ ಹೋಯಿತು. ಆನಂತರ ಇನ್ನೊಂದು ಗಾಡಿಯನ್ನ ಖಾನಾಪುರಕ್ಕೆ ಕಳಿಸಿದ್ರು. ಅಲ್ಲಿಯೂ ಸಹಿತ 4 ದಿನ ನಿಲ್ಲಿಸಿದ್ದಕ್ಕೆ ಅದರಲ್ಲಿ 20% ಲೆಸ್ ಮಾಡಿ ಆ ತೂಕವನ್ನು ತಗೊಂಡ್ರು.
ಜಿಲ್ಲೆಯಲ್ಲಿ ಹಿರಿಯ ಸಂಸದರು, ಸಚಿವರು, ಶಾಸಕರು, ಎಂಎಲ್ಸಿಗಳು ಇದ್ದು ರೈತರ ಪಾಲಿಗೆ ಇಲ್ಲದಂತಾಗಿದೆ. ರೈತರ ಬಗ್ಗೆ ಇದೇ ರೀತಿ ಬೇಜವಾಬ್ದಾರಿಯಾಗಿ ವರ್ತಿಸಿದ್ದಲ್ಲಿ ಮುಂದಿನ ದಿನದಲ್ಲಿ ರೈತರು ತಕ್ಕ ಉತ್ತರವನ್ನೇ ನೀಡಲಿದ್ದಾರೆ ಎಂದು ಅಪ್ಪಾರಾವ್ ಪೂಜಾರಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ಮಿರಾಶಿ, ಗೋವಿಂದಲಾಲ್, ಯಲ್ಲಪ್ಪ ಮಾಲ್ಮಾಕರ್, ಬಾಲಕೃಷ್ಣ ಶಹಾಪುರ್ಕರ್, ವಿಠಲ್ ಗೌಡ, ಪರಶುರಾಮ್ ತುಪಾರಿ, ಸೋಮಶೇಖರ್ ಕೋಲೇಕರ್, ನಾರಾಯಣ್ ಇದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Ganesh agencies, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ 25ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.